ನೂರಾರು ವರ್ಷಗಳ ಹಿಂದೆ ಬುದ್ಧ ನೀಡಿದ ಸಂದೇಶಗಳು, ಬೋಧನೆಗಳು ಇಂದಿಗೂ ಪ್ರಸ್ತುತವಾಗಿವೆ. ಈ ಕಥೆಯಲ್ಲಿ ಜನರನ್ನು ಹೇಗೆ ಹೋಲಿಸಬೇಕು ಎಂಬುದನ್ನು ಬುದ್ಧ ನೀಡಿದ ಬೋಧನೆಗಳ ಮುಖಾಂತರ ತಿಳಿದುಕೊಳ್ಳೋಣ. ಒಮ್ಮೆ ಒಬ್ಬ ವ್ಯಕ್ತಿ ಮಹಾತ್ಮ ಬುದ್ಧನ ಬಳಿಗೆ ಬಂದ. ಅವನು ಕೇಳಿದನು, ಪ್ರಭು, ನನಗೆ ಈ ಜೀವನ ಏಕೆ ಸಿಕ್ಕಿತು? ಇಷ್ಟು ದೊಡ್ಡ ಜಗತ್ತಿನಲ್ಲಿ ನನ್ನ ಬೆಲೆ ಎಷ್ಟು? ಬುದ್ಧನು ಮುಗುಳ್ನಗುತ್ತಾ ಆ ಮನುಷ್ಯನಿಗೆ ಹೊಳೆಯುವ ಕಲ್ಲನ್ನು ಕೊಟ್ಟು, ಹೋಗು, ಅದರ ಮೌಲ್ಯವನ್ನು ಮೊದಲು ಕಂಡುಹಿಡಿ, ಆದರೆ ಅದನ್ನು ಮಾರಾಟ ಮಾಡಬೇಡಿ, ಅದರ ಮೌಲ್ಯವನ್ನು ಕಂಡುಹಿಡಿಯಿರಿ. ಮೊದಲನೆಯದಾಗಿ ಆ ಮನುಷ್ಯನು ಆ ಕಲ್ಲಿನೊಂದಿಗೆ ಹಳ್ಳಿಯವನ ಬಳಿಗೆ ಹೋಗಿ ಅವನಿಗೆ ಕಲ್ಲನ್ನು ತೋರಿಸಿ ಹೇಳಿದನು, ಅದರ ಬೆಲೆ. ಆ ಹಣ್ಣಿನ ವ್ಯಾಪಾರಿಯು ಕಲ್ಲನ್ನು ನೋಡಿದ ಕೂಡಲೇ ಅದು ಅಮೂಲ್ಯವಾದ ಕಲ್ಲು ಎಂದು ಅರ್ಥವಾಯಿತು. ಆದರೂ 10 ಮಾವಿನ ಹಣ್ಣು ಕೊಡುತ್ತೇನೆ ಎಂದು ಹುಸಿದನಿಯಲ್ಲಿ ಹೇಳಿದನು. ಆ ವ್ಯಕ್ತಿ ಅಲ್ಲಿಂದ ಹೊರಟು ತರಕಾರಿ ಅಂಗಡಿಯವನನ್ನು ಸಂಪರ್ಕಿಸಿದನು. ಅವನು ಅವನಿಗೆ ಬದಲಾಗಿ ಒಂದು ಚೀಲ ಆಲೂಗಡ್ಡೆಯನ್ನು ನೀಡುತ್ತೇನೆ ಎಂದು ಹೇಳಿದನು. ಈಗ ಆ ಮನುಷ್ಯನು ಈ ಕಲ್ಲು ನಿಜವಾಗಿಯೂ ಅಮೂಲ್ಯವಾದುದು ಎಂದು ತಿಳಿದುಕೊಂಡನು ಮತ್ತು ನಂತರ ಅವನು ಅದನ್ನು ವಜ್ರದ ವ್ಯಾಪಾರಿಯ ಬಳಿಗೆ ತೆಗೆದುಕೊಂಡು ಹೋದನು. ಕಲ್ಲನ್ನು ನೋಡಿದ ವ್ಯಾಪಾರಿ ಆಶ್ಚರ್ಯಚಕಿತನಾದನು. ಬದಲಿಗೆ ನಾನು ನಿನಗೆ 10 ಲಕ್ಷ ರೂಪಾಯಿ ಕೊಡಬಲ್ಲೆ ಎಂದನು. ಬದಲಾಗಿ ನಿನಗೆ 50 ಲಕ್ಷ ರೂಪಾಯಿ ಕೊಡಲೂ ಸಹ ಸಿದ್ಧನಿದ್ದೇನೆ ಎಂದು ಉದ್ಯಮಿ ಕೂಗಿದಾಗ ಆ ವ್ಯಕ್ತಿ ಮಹಾತ್ಮ ಬುದ್ಧನ ಬಳಿಗೆ ಹೋಗಲು ಮುಂದಾಗಿದ್ದ. ಆದರೆ ಆ ವ್ಯಕ್ತಿ ನಿಲ್ಲಲಿಲ್ಲ. ನೀನು ಆ ವಜ್ರವನ್ನು ನನಗೆ ಕೊಡು, ಪ್ರತಿಯಾಗಿ ನಿನಗೆ ಬೇಕಾದಷ್ಟು ಹಣವನ್ನು ಕೊಡಲು ನಾನು ಸಿದ್ಧನಿದ್ದೇನೆ ಎಂದನು. ಆ ವ್ಯಕ್ತಿ ಒಪ್ಪಲಿಲ್ಲ ಮತ್ತು ಮಹಾತ್ಮ ಬುದ್ಧನ ಬಳಿಗೆ ಹಿಂದಿರುಗಿದನು ಮತ್ತು ಕಲ್ಲನ್ನು ಹಿಂದಿರುಗಿಸುವಾಗ ಅವನಿಗೆ ಸಂಪೂರ್ಣ ಕಥೆಯನ್ನು ಹೇಳಿದನು. ಬುದ್ಧ ಮುಗುಳ್ನಗುತ್ತಾ ಹೇಳಿದನು, ಮಾವು ಮಾರುವವನು 10 ಮಾವಿನ ಹಣ್ಣುಗಳು, ತರಕಾರಿ ಮಾರುವವನು ಒಂದು ಚೀಲ ಆಲೂಗಡ್ಡೆ ಮತ್ತು ವಜ್ರದ ವ್ಯಾಪಾರಿ ಇದು ಅಮೂಲ್ಯ ಎಂದು ಹೇಳಿದರು. ಗೆಲ್ಲಲು ಈ ಕಲ್ಲಿನ ಗುಣಗಳನ್ನು ಅರ್ಥ ಮಾಡಿಕೊಂಡವನು ಅದೇ ಬೆಲೆಯನ್ನು ನೀಡುತ್ತಾನೆ. ಈ ಜೀವನವೇ ಹಾಗೆ. ಪ್ರತಿಯೊಬ್ಬ ಮನುಷ್ಯನೂ ವಜ್ರದಂತೆ. ಜಗತ್ತು ಅವನ ಗುಣಗಳನ್ನು ಹೆಚ್ಚು ಗುರುತಿಸುತ್ತದೆ. ಅವನು ಅವುಗಳನ್ನು ಹೆಚ್ಚು ಗೌರವಿಸುತ್ತಾನೆ. ಆದರೆ ಮನುಷ್ಯ ಮತ್ತು ವಜ್ರದ ನಡುವಿನ ವ್ಯತ್ಯಾಸವೆಂದರೆ ವಜ್ರವು ವಿಭಿನ್ನವಾದ ಕಡಿತವನ್ನು ಹೊಂದಿದೆ ಮನುಷ್ಯನು ತನ್ನನ್ನು ತಾನೇ ಕತ್ತರಿಸಿಕೊಳ್ಳಬೇಕು.
ಮತ್ತು ಮನುಷ್ಯ.
ನಿಮ್ಮೊಳಗಿನ ಗುಣಗಳನ್ನು ನೀವು ಕೆತ್ತಿಕೊಳ್ಳಿ. ನಿಮ್ಮನ್ನು ಗುರುತಿಸುವವರನ್ನು ನೀವು ಕಾಣುತ್ತೀರಿ. ಮಹಾತ್ಮ ಬುದ್ಧನ ಈ ಸ್ಫೂರ್ತಿದಾಯಕ ಕಥೆಯಿಂದ ಒಬ್ಬ ವ್ಯಕ್ತಿಯನ್ನು ಅವನ ಗುಣಗಳ ಆಧಾರದ ಮೇಲೆ ಮೌಲ್ಯೀಕರಿಸಲಾಗುತ್ತದೆ ಎಂದು ನಾವು ಕಲಿಯುತ್ತೇವೆ. ಈ ಒಂದು ಪುಟ್ಟ ಕಥೆಯನ್ನು ಕೇಳಿಸ್ಕೊಂಡ ನಂತರ ದಯವಿಟ್ಟು ನನ್ನ ರತ್ನವಾಣಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ಲೈಕ್ ಕೊಡೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.